ನಮಸ್ಕಾರ ಪ್ರೇಕ್ಷಕರೇ, SHAMANTHA VLOGS KANNADA ವಾಹಿನಿಗೆ ಸ್ವಾಗತ. ನಾನು ಶಮಂತಕಮಣಿ. ಇವತ್ತಿನ ಈ ಶಾರ್ಟ್ ವಿಡಿಯೋನಲ್ಲಿ ದ್ರಾಕ್ಷಿ ಜ್ಯೂಸನ್ನು ಹೇಗೆ ಮಾಡೋದು ಎಂದು ಶೇರ್ ಮಾಡುತ್ತಿದ್ದೇನೆ. ಮೊದಲಿಗೆ ಇಲ್ಲಿ ನಾನು ಅರ್ಧ ಕೆಜಿ ಕಂದು ಮತ್ತು ಹಸಿರು ದ್ರಾಕ್ಷಿಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಸ್ವಲ್ಪ ದೊಡ್ಡ ಬಟ್ಟಲಿಗೆ ಹಾಕಿಕೊಂಡು ಹಣ್ಣುಗಳು ಮುಳುಗುವವರೆಗೂ ನೀರು ಹಾಕಿ 1 ಚಮಚ ಪುಡಿ ಉಪ್ಪನ್ನು ಸಹ ಸೇರಿಸಿ 10 ನಿಮಿಷ ಪಕ್ಕಕ್ಕಿಡಿ. 10 ನಿಮಿಷಗಳ ಬಳಿಕ ಈಗ ನೀರಿನಿಂದ ದ್ರಾಕ್ಷಿಗಳನ್ನು ಹೊರತೆಗೆದು ಮತ್ತೊಮ್ಮೆ ಸ್ವಚ್ಛ ನೀರಿನಲ್ಲಿ ತೊಳೆಯಿರಿ. ಈಗ ಎಲ್ಲ ದ್ರಾಕ್ಷಿಗಳನ್ನು ತೊಟ್ಟುಗಳಿಂದ ಬೇರ್ಪಡಿಸಿ ಜ್ಯೂಸರ್ ಜಾರ್ಗೆ ಹಾಕಿಕೊಂಡು ಅದಕ್ಕೆ 3 ಚಮಚ ಸಕ್ಕರೆ ಹಾಗೂ 3 ಗ್ಲಾಸ್ಗಳ ನೀರನ್ನು ಸೇರಿಸಿ ಚೆನ್ನಾಗಿ ಗ್ರೈಂಡ್ ಮಾಡಿ. ಬೀಜಯುಕ್ತ ದ್ರಾಕ್ಷಿಗಳನ್ನು ಬಳಸಿದರೆ ಸೋಸಿಕೊಳ್ಳಿ. ಬೀಜ ಮುಕ್ತ ದ್ರಾಕ್ಷಿಗಳನ್ನು ಉಪಯೋಗಿಸಿದ್ದರೆ ಶೋಧಿಸುವ ಅಗತ್ಯವಿರುವುದಿಲ್ಲ. ಜ್ಯೂಸ್ಗೆ ಹೆಚ್ಚಾಗಿ ಸಕ್ಕರೆ ಹಾಗೂ ನೀರನ್ನು ಬಳಸಬೇಡಿ. ನಾನು ತೋರಿಸಿದ ಅಳತೆ ಪ್ರಮಾಣದಲ್ಲಿ ಹೀಗೆ ಮಾಡಿ. ಮಕ್ಕಳಿಂದ ದೊಡ್ಡವರವರೆಗೂ ಎಲ್ಲರೂ ಇಷ್ಟಪಟ್ಟು ಕುಡಿಯುತ್ತಾರೆ. ಈ ಶಾರ್ಟ್ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಕಮೆಂಟ್ಗಳ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ ನಿಮ್ಮದಾಗಲಿ.